ಕೋಟಿ ಕೋಟಿ ಜನರ ಭಕ್ತಿಯ ಕೇಂದ್ರವಾಗಿರುವ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆಸಲಾಗಿದೆ. ಅಪಪ್ರಚಾರ ಮಾಡಿದವರ ವಿರುದ್ಧ ಕ್ರಮ ಆಗಬೇಕು. ಈ ನಿಟ್ಟಿನಲ್ಲಿ ಧರ್ಮ ಉಳಿಸಲು ಕಾಂಗ್ರೆಸ್ ಪಕ್ಷ ಬದ್ಧವಾಗಿದೆ ಎಂದು ಮಾಜಿ ಎಂಎಲ್ಸಿ ಎಂಎ GOPALASWAMY ಹೇಳಿದ್ದಾರೆ. ಹಾಸನ ಕೋಟಿ ಕೋಟಿ ಜನರ ಭಕ್ತಿಯ ಕೇಂದ್ರದ ವಿರುದ್ಧ ಷಡ್ಯಂತ್ರ ನಡೆಸಲಾಗಿದೆ. ಅಪಪ್ರಚಾರ ಮಾಡಿದವರ ವಿರುದ್ಧ ಕ್ರಮ ಆಗಬೇಕು. ಈ ನಿಟ್ಟಿನಲ್ಲಿ ಧರ್ಮ ಉಳಿಸಲು ಕಾಂಗ್ರೆಸ್ ಪಕ್ಷ ಬದ್ಧವಾಗಿದೆ ಎಂದು ಮಾಜಿ ಎಂಎಲ್ಸಿ ಎಂಎ GOPALASWAMY ಹೇಳಿದ್ದಾರೆ. ಧರ್ಮಸ್ಥಳ ಪ್ರಕರಣ ಸಂಬಂಧ ಚನ್ನರಾಯಪಟ್ಟಣದಿಂದ ಧರ್ಮಸ್ಥಳಕ್ಕೆ ಧರ್ಮಯಾತ್ರೆ ಹಮ್ಮಿಕೊಂಡಿದ್ದು, ವೀರೇಂದ್ರ ಹೆಗ್ಗಡೆ ಮತ್ತು ಧರ್ಮಸ್ಥಳದ ಪರವಾಗಿದ್ದೇವೆ ಎಂಬ ಮಾಹಿತಿ ರವಾನಿಸಲು ಹಾಸನ ಮೂಲಕ ಧರ್ಮಸ್ಥಳಕ್ಕೆ ಹೋಗುವ ವೇಳೆ ಹಾಸನದಲ್ಲಿ ಮಾತನಾಡಿದ ಅವರು, ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡಿದವರ ವಿರುದ್ಧವಾಗಿ ಇಂದು ಧರ್ಮಯಾತ್ರೆ ಮಾಡುತ್ತಿದ್ದೇವೆ. ಧರ್ಮಸ್ಥಳ ಕೋಟ್ಯಾಂತರ ಜನರ ಭಕ್ತಿಯ ಕೇಂದ್ರ. ಇದರ ವಿರುದ್ಧ ಕೆಲವರು ಷಡ್ಯಂತ್ರ ನಡೆಸಿದ್ದಾರೆ. ಅಪಪ್ರಚಾರ ಮಾಡಿದವರ ವಿರುದ್ಧ ತಕ್ಷಣ ಕ್ರಮ ಆಗಬೇಕು. ಆದರೆ ಬಿಜೆಪಿ ಇದರಲ್ಲಿ ರಾಜಕೀಯ ಮಾಡಲು ಹೊರಟಿದೆ. ನಾವು ಪಕ್ಷದ ಕಾರ್ಯಕರ್ತರಾಗಿ ಹೋಗುತ್ತಿಲ್ಲ, ಭಕ್ತರಾಗಿ ಧರ್ಮಸ್ಥಳಕ್ಕೆ ಹೊರಟಿದ್ದೇವೆ. ವೀರೇಂದ್ರ ಹೆಗ್ಗಡೆ ಅವರ ಕಾರ್ಯ ಏನೆಂದು ಜನರಿಗೆ ತಿಳಿದಿದ್ದು, ಅವರ ಜೊತೆಗೆ ನಾವಿದ್ದೇವೆ ಎಂದು ಹೇಳಲು ಈ ಪ್ರಯಾಣ ಮಾಡಲಾಗುತ್ತಿದೆ ಎಂದರು.
ಈ ಧರ್ಮ ಅಧರ್ಮ ಅನ್ನೋದ್ರ ಬಗ್ಗೆ ತಾವೆಲ್ಲ ಮಾಧ್ಯಮದಲ್ಲಿ ಈಗ ವಿಧಾನಸೌಧದಲ್ಲಿ ಸೆಷನ್ ನಡೀಬೇಕು ಕೂಡ ನೋಡಿದ್ದೀರ. ಇದೆಲ್ಲ ನೋಡ್ತಾ ಇದ್ರೆ ಎಲ್ಲ ಕೂಡ ನಾವೆಲ್ಲ ಧಾರ್ಮಿಕವಾಗಿ ದೈವಿಕವಾಗಿ ನಾವೆಲ್ಲ ಜೀವನ ಮಾಡಿ ಬದುಕಂತವ್ರು. ಈ ನಮ್ಮ ಜಿಲ್ಲೆನೂ ಕೂಡ ಶ್ರವಣಬೆಳಗೊಳದ ಗೊಮ್ಮಟೇಶ್ವರರು ಇರ್ಬೋದು, ನಮ್ಮ ಬೇಲೂರು ಇರ್ಬೋದು, ನಾವೆಲ್ಲರೂ ಕೂಡ ಸೈದ್ಧಾಂತಿಕವಾಗಿ ಧಾರ್ಮಿಕವಾಗಿ ಹಿಂದೂ ದೇಶ, ಹಿಂದೂ ರಾಷ್ಟ್ರ, ಜಾತ್ಯತೀತವಾಗಿ ನಾವೆಲ್ಲರೂ ಕೂಡ ಬದುಕ್ತಾ ಇರ್ಬೋದು ಎಲ್ಲ ಕೂಡ ನೆಮ್ಮದಿಯಾಗಿ. ಇಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನು ನಂಬ್ಕೊಂಡು ನಾವೆಲ್ಲರೂ ಕೂಡ ಒಂದು ಎಂಥ ಒಂದು ಸಣ್ಣ ಮಗುಗಾಗಿ ನಾವು ಮಂಡ್ಯ ಕೊಡ್ಸೋದ್ರಿಂದ ಪೂಜೆ ಮಾಡೋದು, ನಾವು ಚಿಕ್ಕ ಮಕ್ಕಳಿಂದ ಬೆಳೆದಿರ್ತಕ್ಕಂಥದ್ದು ಧಾರ್ಮಿಕವಾಗಿ. ಇಂಥ ಒಂದು ಸಂದರ್ಭದಲ್ಲಿ ಆ ಒಂದು ದೇವಸ್ಥಾನ ಕೆಟ್ಟ ಹೆಸರು ಒಂದು 10-15 ವರ್ಷದಿಂದ ಸೌಜನ್ಯ ಕೇಸನ್ನ ಕೂಡ ನೋಡ್ತಾ ಇದ್ದೀರಾ. ಎಲ್ಲ ಒಂದ್ ಕಡೆ ತೀರ್ಮಾನ ಆಗ್ಲೇಬೇಕಿದೆ. ಎಂಡ್ ಆಗದೆ ಇದ್ರೆ ಹೀಗೆ ನಿರಂತರವಾಗಿ ನಡೀತಾ ಇರ್ತದೆ. ಆ ಒಂದು ವಿಚಾರದಲ್ಲಿ ನಮ್ಮ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ DK Shivakumar SIT ಗೃಹ ಸಚಿವರ ನೇತೃತ್ವದಲ್ಲಿ ಆಗಿದೆ. ಅದಕ್ಕೆ ಎಲ್ಲ ಒಂದ್ ಕಡೆ ಅಪಕೀರ್ತಿ ನಡೀತಾ ಇದೆ. ಯಾವುದೇ ಒಂದು ತನಿಖೆ ಆಗ್ಬೇಕು ಅಂದ್ರೆ ಲೋಕಲ್ DCPನೋ ACPನೋ ಮಾಡಿದ್ರೆ ಆ ಒಂದು ಸರಿಯಾದ ರೀತಿ ಆಗಲ್ಲ ಅಂತ ರಾಜ್ಯ ಮಟ್ಟದ ಮಹಿಳಾ ಅಧಿಕಾರಿಗಳು ಸೇರಿದಂತೆ ಅಧಿಕಾರಿಗಳನ್ನ ಹಾಕಿದ್ದಾರೆ. ಅದ್ರ ಬಗ್ಗೆ ವಿರೋಧ ಪಕ್ಷಗಳು ಟೀಕೆ ಟಿಪ್ಪಣಿ ಮಾಡ್ತಾರೆ. ಅದು ಇಂಥ ಸಂದರ್ಭದಲ್ಲಿ ನಮ್ದು ಸಲ್ಲದು, ಅದು ಒಳ್ಳೇದಲ್ಲ. ಈಗಾಗಲೇ ನಾನು 15 ದಿವಸದಿಂದನೇ ನಾನು ಪತ್ರಿಕಾಗೋಷ್ಠಿ ಮಾಡಿ ನಾವು ಇವತ್ತು 23ನೇ ತಾರೀಕು ಧರ್ಮಸ್ಥಳಕ್ಕೆ ಸ್ವಾಮಿ ನಾವೆಲ್ಲ ದರ್ಶನ ಮಾಡಿ ಹಾಗೇನೆ ನಮ್ಮ ವೀರೇಂದ್ರ ಹೆಗ್ಗಡೆ ಅವರಿಗೆ ಧೈರ್ಯವನ್ನ ಕೊಡ್ತಕ್ಕಂಥದ್ದು. ಈ ಅಪಪ್ರಚಾರಕ್ಕೆ ಏನಾಯ್ತು, ಎಲ್ಲ ರಾಜಕೀಯ ಬೇಳೆ ಬಯಸ್ಬೇಕು. ನಾನು ನೇರವಾಗಿ ಬಿಜೆಪಿನೂ ಹೇಳ್ತೀನಿ, ಅವರು ಈ ರಾಜಕೀಯ ಬಿಟ್ಟು ತನಿಖೆ ನಡೀಲಿ ಅಂತ ಹೇಳ್ಬೇಕು. SIT ಮಾಡಿ ಸರಿಯಿಲ್ಲ, ಪೊಲೀಸ್ ಸರಿಯಿಲ್ಲ, ಇವರಿದ್ದಾಗ ಯಾವ್ದು ತನಿಖೆ ಮಾಡಲೇಬೇಕು. ಅವಾಗ COD, CBI ಇನ್ನೊಂದು ಇರ್ತದೆ. ನಾನು ಹೇಳ್ತೀನಿ CBI ಮಾಡಲಿ, ಬಟ್ ಎನ್ಕ್ವೈರಿ ಮಾಡಲಿ. ಆದ್ರೆ ಒಂದು ವೀರೇಂದ್ರ ಹೆಗ್ಗಡೆ ಒಂದು ಸ್ವತಂತ್ರವಾಗಿ ಹೇಳಿದ್ದಾರೆ, ಇದು ತನಿಖೆ ಆಗ್ಬೇಕು. ಎಂಡ್ ಅನ್ನೋದು ಆಗದೆ ಹೋದ್ರೆ ನಿರಂತರವಾಗಿರ್ತದೆ. ಈಗ ನೇತ್ರಾವತಿ ನದಿಗೆ ಹೆಣಗಳು ಹೋಗ್ತಾ ಇರ್ತದೆ. ನಾನು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆ, ನಮ್ಮಲ್ಲಿ ಕುಮಾರ್ ಅಂತ ಒಬ್ಬ ಒಳ್ಳೆ ಹಿರಿಯರಿದ್ದಾರೆ, ಅವರು ಬ್ರಾಹ್ಮಣರು. ಅವ್ರು ಯಾವ್ದಾದ್ರು ಒಂದು ಅನಾಥ ಹೆಣ ಸತ್ರೆ ಅದಕ್ಕೆ ಶಾಲ್ ಹಾಕ್ತದೆ, ಅದು ಭೂಮಿ ಹೋಗ್ತಕ್ಕಂಥದ್ದು. ಅವನು ಒಂದು ಫೋಟೋ ಹೊಡ್ಕೊತಕ್ಕಂಥದ್ದು. ಅವ್ರು ಮರ್ಡರ್ ಮಾಡ್ತಾರ, ಅವ್ರ ಹತ್ರ ತಗೊಂಡೋಗಿ ಅವರು ಸಹಾಯ ಮಾಡೋದೇ ತಪ್ಪ. ಆ ಭಾಗದಲ್ಲಿ ಹರಿಯೋದು ಏನಾಗ್ತದೆ, ಸಾವುಗಳಾದಾಗ ಹೋಗ್ತಕ್ಕಂಥ ಅದು ಕೆಲವರು ಒಂದು ಜೀವನ ಕಳ್ಕೊಂಡು ಸಾಕು ಅನ್ನೋರು ಸಾಯ್ತಾರೆ, ಕೆಲವರು ಅನ್ಎಕ್ಸ್ಪೆಕ್ಟ್ ಆಕ್ಸಿಡೆಂಟಲ್ಲಿ ಸಾಯ್ತಾರೆ, ಕೆಲವರು ಆತ್ಮಹತ್ಯೆ ಮಾಡ್ತಾರೆ. ಯಾಕಂದ್ರೆ ಸಮುದ್ರಕ್ಕೆ ಹೋಗೋಂಥ ನೇತ್ರಾವತಿ ನೀರು ಇಂದ ಆಗಿರ್ಬೋದು. ಬಟ್ ಸತ್ಯಾಸತ್ಯತೆ ನಡೆದಿದೆ, ಯಾರೇ ತಪ್ಪು ಮಾಡಿದ್ರು ಅದಾಗ್ತದೆ.
ಆರೋಪ ಕೇಳ್ಬರ್ತದೆ.
ಖಂಡಿತ ಇದರಲ್ಲಿ ನಮ್ಮ DK Shivakumar ಉಪಮುಖ್ಯಮಂತ್ರಿಗಳು ಧಾರ್ಮಿಕ ದೈವಿಕ ಅವರು ಶಿವನ ಒಂದು ಆಶೀರ್ವಾದದಿಂದಲೇ ಹುಟ್ಟಿರೋದು. ಅವರು ಧಾರ್ಮಿಕವಾಗಿ ಬಿಟ್ರೆ ಎಲ್ಲೂ ಕೂಡ ರಾಜಕೀಯ ಬೆಳೆಸೋದು. ಇದು ರಾಜಕೀಯ ಬೆಳೆಸ್ತಾ ಇರ್ತಕ್ಕಂಥದ್ದು ಬಿಜೆಪಿ ಅವರು. ಕಾಂಗ್ರೆಸ್ ಪಕ್ಷ ಇಷ್ಟೊತ್ತು ಕೇಳೋರು, ನಮ್ಗೆ ಸಿದ್ದರಾಮಯ್ಯ DK Shivakumar ಹೋಗಿ ದರ್ಶನ ಮಾಡಿದ್ರೆ ನಾವು ಸ್ವತಂತ್ರ. ಅಲ್ಲಿ ತನಿಖೆ ನಡೆಯೋ ಸಂದರ್ಭದಲ್ಲಿ ಯಾವ್ದು ತೀರ್ಮಾನ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇದಕ್ಕೆ ಬಿಜೆಪಿ ರಾಜಕೀಯ ಮಾಡ್ಲಿಕ್ಕೆ ಅವರು ಈಗಾಗಲೇ ವಿಜೇಂದ್ರ ಅವರು ಅನೌನ್ಸ್ ಮಾಡ್ಕೊಂಡವ್ರು. ಅವರು ನಾನು ಅದು ತಪ್ಪು ಅಂತ ಹೇಳಲ್ಲ, ಬಟ್ ರಾಜಕೀಯವಾಗಿ ಮಾಡ್ತಕ್ಕಂಥ ತಪ್ಪು ಅನ್ನೋದು. ಅಲ್ಲಿ ನಡೆಯೋದು ಯಾರ್ದು? ಕಾಂಗ್ರೆಸ್ ಸರ್ಕಾರ, ಇವ್ರು ಯಾಕೆ ಸರಿ ಅನ್ನಲ್ಲ. ಅಲ್ಲಿ ನಡೀತಕ್ಕಂಥ ಏನಿದೆ ಸತ್ಯಾಸತ್ಯತೆ ಬರ್ಬೇಕು ಅಂದ್ರೆ ಮೇಲಧಿಕಾರಿಗಳು ತನಿಖೆ ಮಾಡಲೇಬೇಕು. SIT decision ಬೇಕಾದ್ರೆ ಅಥವಾ ಪಕ್ಷದ್ದೇನಿಲ್ಲ, ಅದು ಅಟಾನಮಸ್ ಬಾಡಿ. ಅದು ಅಂದ್ರೆ ಸಿದ್ಧಾಂತನ ಯಾವುದೇ ಒಪ್ಪಬೇಕು. ಈ ಕಾಂಗ್ರೆಸ್ ದಳದ ಪ್ರಶ್ನೆನೇ ಇಲ್ಲ. ಕಾಂಗ್ರೆಸ್ ಅವ್ರನ್ನೂ ಜೈಲಿಗೆ ಕಳಿಸ್ತಾರೆ, ಬಿಜೆಪಿ ಅವರು ಕಳಿಸ್ತಾರೆ. ಯಾರು ಅನ್ಯಾಯ ಮಾಡ್ತಾರೆ, ತಪ್ಪು ಮಾಡ್ತಾರೆ, ಹೋಗ್ತಾರೆ. ಇದನ್ನೆಲ್ಲ ಒಂದ್ ಕಡೆ ಬಿಜೆಪಿ ಅದನ್ನ ಅಪಪ್ರಚಾರಕ್ಕೆ ಅವಕಾಶ ಮಾಡ್ತಾರೆ, ಆಗ್ಬಾರ್ದು.
ಸರ್, ನೀವು ಭಕ್ತರಾಗಿ ಹೋಗ್ತಾ ಇದ್ದೀರಾ, ರಾಜಕಾರಣಿಯಾಗಿ ಹೋಗ್ತಾ ಇದ್ದೀರಾ ಧರ್ಮಸ್ಥಳ?
ನಾನೊಬ್ಬ ಮಂಜುನಾಥ ಸ್ವಾಮಿ ಭಕ್ತನಾಗಿ ಧರ್ಮಯಾತ್ರೆ ಮಾಡ್ತಾ ಇದ್ದೇನೆ. ಎಲ್ಲೂ ಕೂಡ ರಾಜಕೀಯ ಬರೀಬಾರ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂದ್ರೆ ಇದು ಪಕ್ಷ ಅನ್ನೋದಕ್ಕಿಂತಲೂ ಧರ್ಮಸ್ಥಳದ ನಿಷ್ಠೆ. ವೀರೇಂದ್ರ ಹೆಗ್ಗಡೆ ಅವರು ನಿಷ್ಠೆ ಕೆಲಸ ಮಾಡ್ತಾರೆ, ನಮ್ಗೆ ಅಪಾರವಾದ ನಂಬಿಕೆ ಇದೆ. ಏನೇ ಇಲ್ಲ, ಅವರು ತನಿಖೆ ಆಗಲಿ, ಪ್ರತಿಯೊಬ್ಬರಿಗೂ ತನಿಖೆ ಆಗ್ಬೇಕು, ಅವಾಗಲೇ ಇದು ಸರಿ ಆಗ್ತಕ್ಕಂಥದ್ದು.
ಇಷ್ಟು ಅಪಪ್ರಚಾರ.
ಇದು ಮೊನ್ನೆ ಒಬ್ಬರನ್ನೆಲ್ಲ ಜೈಲ್ ಗಟ್ಟಂಥದ್ದು ಕೇಸ್ಗಳು ಹಾಕ್ಬೇಕು, ಎಲ್ಲ ಕಾನೂನು ಪರಿಮಿತಿ ಬರ್ತದೆ, ಏಕಾಏಕಿ ತೀರ್ಮಾನ ತಗೊಳಕ್ಕಾಗಲ್ಲ, ಅದು ಸಂಬಂಧಪಟ್ಟ ತನಿಖೆ ಆಗ್ತದೆ. ಈಗಾಗಲೇ ಒಬ್ರು ಹಿಂದೂ ಜಾಗೃತಿ ವೇದಿಕೆಯನ್ನು ಅರೆಸ್ಟ್ ಮಾಡಿದ್ದಾರೆ. ಅವರು ಬಿಜೆಪಿನೂ ಬಾಯಿಗೆ ಬಂದಂಗೆ ಬೈತಾರೆ, ಕಾಂಗ್ರೆಸ್ನೂ ಬಾಯಿಗೆ ಬಂದಂಗೆ ಬೈತಾರೆ. ಸೊ ಏನಾಗಲಿ, ಇದನ್ನ ನನಗೆ ಮಾಹಿತಿ ಇರೋ ಪ್ರಕಾರ ಒಂದು 10-15 ದಿವಸದಲ್ಲಿ ಸಂಪೂರ್ಣವಾಗಿ ತನಿಖೆ ಮುಗಿಯುತ್ತೆ, ಒಂದು ರಿಸಲ್ಟ್ ಬರ್ತದೆ. ರಿಸಲ್ಟ್ ಯಾರೇ ತಪ್ಪು ಮಾಡಿದ್ರೆ ತಪ್ಪಲ್ಲ. ಹಾಗಾಗಿ ಇದಕ್ಕೆ ಒಳ್ಳೇದಾಗ್ಲಿ. ನಾವು ಹೋಗ್ತಾ ಇರೋದು ಪಕ್ಷ ವೈಯಕ್ತಿಕವಾಗಿ ನಾವೆಲ್ಲ ಕೂಡ ಧರ್ಮ ನಿಷ್ಠೆಯಿಂದ ಧರ್ಮಕ್ಕೆ ನಾವು ಧಾರ್ಮಿಕವಾಗಿ ಮತ್ತೆ ಆ ಮಂಜುನಾಥ ಸ್ವಾಮಿಗೆ ಎಲ್ಲೂ ಕೂಡ ಧಕ್ಕೆ ಆಗ್ಬಾರ್ದು, ನಾವೆಲ್ಲ ಜೊತೆ ಇದ್ದೀವಿ ಅನ್ನೋದು ಮತ್ತೆ ಸ್ವಾಮೀಜಿಯವ್ರಿಗೆ ಒಂದು ಧೈರ್ಯ ಹೇಳ್ತಕ್ಕಂಥದ್ದು.
ನೈತಿಕ ಬೆಂಬಲ ಕೊಡು.